ನನ್ಗೆ ಯಾವಾಗ್ಲೂ ಗೂಬೆ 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 ಅಂತ್ಯ?
ಗೂಬೆನ ಗೂಬೆ ಅಂದೆಲ್ಲ ಕಾಗೆ ಅನ್ನೋಕ್ಕಾಗುತ್ತಾ?
ಅಯ್ಯ ನಿನ್ನ ಅಜ್ಜಿ,
ಹ್ಞೂ ಹ್ಞೂ ನಮ್ಮಜ್ಜಿ,
ನಿಮ್ ತಾತ.
ನಮ್ಮ ತಾತ.
ಹ್ಮ್.
ಹ್ಞೂ ಏನು?
ಏನಿಲ್ಲ, ಹೋಗು, ಮಾತಾಡ್ಬೇಡ.
ಯಾಕೆ?
I hate you.
I want you,
I kiss you.
I dash you.
I dash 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 to you.
ಹ್ಞೂ ಬೇಬಿ
ಹ್ಮ್.
ಬಾ, ಡುಯೆಟ್ ಆಡೋಣ.
ಏನು? ಬಾ, ಸಿಕ್ಸ್ ಆಫ್ ಫೋರಾ?
ಯಾವುದೋ ಒಂದು ಒಟ್ಟಿನಲ್ಲಿ ಬೌಂಡ್ರಿನ.
ಎಷ್ಟು? ಟಿ ಟ್ವೆಂಟಿನಾ?
ಅಲ್ಲ, ಟೆಸ್ಟ್ ಮ್ಯಾಚ್ ಕುಟ್ಟುತ್ತಾ ಇರೋದು.
ಹ್ಮ್
ಹ್ಞೂ
ಹ್ಮ್
ಮಧ್ಯೆ ಮಧ್ಯೆ ಆವಾಗ ಇನ್ನಿಂಗ್ಸ್ ಬ್ರೇಕು, ಮತ್ತೆ ಇನ್ನಿಂಗ್ಸ್ ಸ್ಟಾರ್ಟು,
ಹ್ಮ್ ಹ್ಮ್
ಎಂಡ್ಲೆಸ್.
ಹ್ಮ್
ಹ್ಞೂ ಇಲ್ಲ ಮ್ಯಾಚ್ ಒಂದು ರಿಸಲ್ಟ್ ಬರಬೇಕು, ಇಲ್ಲ ಅಂದರೆ ಟೈ ಆಗಬೇಕು.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಏನೇ ಆಗ್ಲಿ ಒಳ್ಳೆ ಬ್ಯಾಟ್ಸ್ಮನ್ ಬೇಬಿ ನೀನು.
<laughs> ಯಾವಾಗ ಗೊತ್ತಾಯಿತು?
ನೀನ್ ಹ್ಮ್ ಏನಿಲ್ಲ ಬಿಡು.
ಹೇಳು, ಪರವಾಗಿಲ್ಲ.
ನೀನ್ ಎಳ್ಕೊಂಡು ನನ್ ಸೊಂಟ ಇಟ್ಕೊಂಡು ಕಿಸ್ ಮಾಡ್ತೀಯಲ್ಲ, ಅವಾಗ್ಲೇ ಅರ್ಧ ಟೆಂಪ್ಟ್ ಆಗೋಗ್ಬಿಟ್ಟಿರ್ತೀನಿ.
ಹ್ಞೂ ಓಹೋ, ಆಮೇಲೆ
ಹ್ಮ್ ನಿಂತವೆ
ಏನಿಂತವ
ನಿಂತವೆ ನಿಂತವೆ ನಿಂತವೆ.
ಏನು ಗೊತ್ತಾ?
ಗೊತ್ತಿಲ್ಲ, ಹೇಳು.
ಬಾ ಮಲ್ಕೊಳ್ಳೋಣ.
ಹ್ಮ್ ದುಃಖ ಇಲ್ಲ.
ಓಯ್,
ಹ್ಮ್.
ಯಾಕೆ ಇಷ್ಟೊಂದು ರೊಮ್ಯಾಂಟಿಕಲ್ಲಿ ಇದೆಯಾ ಇವತ್ತು?
ನೀನ್ ಈ ತರ ಕೇಳಲಿ ಅಂತ.
ಏನು ನೋಡಿದೆ ಇವತ್ತು ಅಂತ ಫೀಲ್ ಬರೋಕ್ಕೆ?
ನೀವೇ ಯಾವ್ದಾದ್ರು ಇಂಗ್ಲಿಷ್ ಮೂವೀಸ್, ಆಕ್ಷನ್ ಮೂವೀಸ್ ನೋಡ್ತಿರ್ತೀರಲ್ಲ.
ಹಾಳಾಗ್ಬಿಟ್ಟಿದ್ಯಾ?
ಕಳ್ಳಿ
ಹಾಳು ಮಾಡಿರೋ ಮಹಾನುಭಾವ ನೀವೇ ಅಲ್ಲವೇ?
ಕಳ್ಳಿ.
ನಾನು ಹಾಳು ಮಾಡಿರೋದೇ ನೀನು. ಎಲ್ಲ ನೀನು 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 ನೀನು.
ಆಯಿತು, ನಾನೇ. ಏನಿವಾಗ ಇನ್ನೊಂದ್ಸಲ ಹಾಳು ಮಾಡ್ತೀನಿ ಬಾ.
No way, what ಏನದು?
ಏನು?
ನೀನ್ ಹಿಂಗೆಲ್ಲ ಹಾಳು ಮಾಡ್ತೀನಿ ಗೀಳು ಮಾಡ್ತೀನಿ ಅಂತ ಹಳೆ ಸೀನಲ್ಲಿ
ಹ್ಞೂ ಹಳೆ
ವಿಲನ್ಸ್ಗಳೆಲ್ಲ ಹೀರೋಯಿನ್ಸ್ನ ಡ್ಯಾಶ್ ಮಾಡ್ಬೇಕಾದ್ರೆ ಹೇಳ್ತಾರಲ್ಲ, ಹಂಗೆ ಹೇಳ್ತಿದ್ಯಾ?
ಹ್ಞೂ ಹ್ಞೂ ನಾನು ಡ್ಯಾಶ್ ಎಲ್ಲ ಅಲ್ಲ, ಮನಸ್ಸು ಮನಸ್ಸು ಒಪ್ಪಿ. ಹ್ಞೂ ಹ್ಞೂ ಚೈಲ್ಡ್ ಥರ ನಗ್ತೀಯ.
ಹ್ಮ್
ನಿನ್ನ ಕ್ಯೂಟ್ ಸ್ಮೈಲ್ ಅಷ್ಟೇ ನಂಗೆ ಇಷ್ಟ ಇದೆ, ಯಾವ ಚೈಲ್ಡ್ ನಗು ಎಲ್ಲ ಇಷ್ಟ ಇಲ್ಲ.
ಹೊಡಿತೀನಿ ನೋಡು.
ಎಲ್ಲಿಗೆ?
ಮೇನ್ ವಿಕೆಟೆ.
ಓ ಸರಿ ಆಯಿತು. ವಿಕೆಟ್ನ ಫಸ್ಟು ಹೊಡಿತಾರಲ್ಲ ನೆಲಕ್ಕೆ ಇಟ್ಟು,
ಹ್ಮ್
ಹಂಗಾ?
ಹ್ಮ್ ಹಂಗೆ.
ಸರಿ ಹೊಡಿ.
ಹ್ಮ್ ಗೊತ್ತು ನೀನ್ ಹೊಡ್ಸ್ಕೊಳಕ್ ರೆಡಿ ಅಂತ.
ಹ್ಞೂ
ಹ್ಮ್
ನೀನೇ ಎದ್ದು ಬಿದ್ದು ಎದ್ದು ಬಿದ್ದು ಹೊಡಿತೀನಿ ನೀನು ಬೇಕಾದ್ರೆ, ನಾನು ಯಾಕೆ ಬೇಡ ಅನ್ನಲಿ? ಎಫರ್ಟ್ಲೆಸ್.
ಹ್ಮ್
ಹ್ಞೂ
ಓಕೆ
ಓಕೆ ಬಾ
ಬಾ.
ಬಾ.
ಹ್ಮ್
ಬಂದೆ
ಹ್ಮ್ ಹ್ಮ್
ಬಂದೆ ನಾನಿವಾಗ
ಹ್ಮ್ ಹ್ಮ್
ಬಂದೆ ಅಷ್ಟೆ. ಇಡ್ ಓಯ್.
ಹ್ಮ್
ಮತ್ತೆ
ಹೇಳು.
ಹೇಳು ನೀನು.
ಏನಿಲ್ಲ.
ಯಾಕೆ?
ಸುಮ್ಮನೆ.
ಏನಾಯಿತು?
ಏನಿಲ್ಲ.
ನಿನ್ನ ವಾಯ್ಸಲ್ಲೇ ಗೊತ್ತಾಗ್ತಿದೆ ಏನೋ ಆಗಿದೆ ಅಂತ.
ಏನೇನೋ ಆಗ್ತೈತೆ ನಿನ್ ಹತ್ರ ಮಾತಾಡ್ತಿದ್ರೆ, ಏನು ಆಗ್ಲಿ?
ಏನಾಗ್ತಿದೆ?
ಉಸಿರು ಜೋರ್ ಜೋರಾಗಿ ಬರ್ತಿದೆ.
ಉಸಿರು ನಿಲ್ಲಿಸ್ಲಾ ಒಂದು ನಿಮಿಷ?
ಬೇಡ.
ಯಾಕೆ?
ಸುಮ್ಮನೆ.
ಈ ಎಕ್ಸೈಟ್ಮೆಂಟ್ ನನಗೆ ಹಾಳು ಮಾಡಬಾರ್ದು ಬೇಬಿ.
ನೀನು ಬಿಟ್ರೆ ಹರಿಕತೆನ ಸ್ಟಾರ್ಟ್ ಮಾಡ್ತೀಯ ಬೇಬಿ.
ಬಾ, ಒಂದು ಕತೆ ಮಾಡೋಣ, ಏನೋ ಒಂದು ಕತೆ ಆಗುತ್ತೆ.
ಹ್ಮ್.
ನೀನು ಹ್ಞೂ
ಹ್ಮ್.
ಆದರೂ
ಹ್ಮ್.
ನೀನು ನನ್ನ ದೇವತೆ ಕಣೆ.
ಹ್ಮ್ ಯಾಕೆ?
ದೇವ್ರು ಫ್ರೀಯಾಗಿದ್ದಾಗ ನನಗೆ ಅಂತ ಕೆತ್ತಿ ಕಳಿಸ್ಬಿಟ್ಟವನೆ.
ಹ್ಮ್ ಹ್ಮ್.
ನೀನು ನೋಡ್ತಿದ್ದಂಗೆ ಕಳೆದೋಗ್ಬಿಡ್ತೀನಿ ನಾನು.
ಏ ಹುಷಾರು,
ಯಾಕೆ?
ಗೂಗಲ್ ಮ್ಯಾಪಲ್ಲೂ ಸಿಗ್ದಂಗ ಆಗೋಗ್ಬಿಟ್ಟಿಯ.
ಹಂಗೆಲ್ಲ ಏನಾಗಲ್ಲ, ಎಲ್ಲೇ ಕಳೆದೋದ್ರೂ ಹುಡಿಕೊಂಬತ್ತೀನಿ ನಿನ್ನ ಹತ್ರಕ್ಕೆ.
ಹ್ಮ್.
ನೀನೊಂಥರ ಏನು ಗೊತ್ತಾ, ನಾನು ಐರನ್ ಇದ್ದಂಗೆ, ನೀನು ಅಯಸ್ಕಾಂತ ಇದ್ದಂಗೆ,
ಅಯಸ್ಕಾಂತ ಏನು ಅದು ನಿಮ್ಮ ಅಜ್ಜಿ ತಾನೆ?
ಮ್ಯಾಗ್ನೆಟ್.
ಹಾ ಹಾ ಹಾ.
ಹ್ಞೂ ನಿನ್ನ ಹತ್ರಕ್ಕೆ ಟುಯ್ ಅಂತ ಎಲ್ಲಿದ್ರೂ ಹಾರ್ಕೊಂಡು ಬಂದ್ಬಿಡ್ತೀನಿ, ಕಚ್ಕೊಬಿಡ್ತೀನಿ ನಿನ್ನ ಅಟ್ರಾಕ್ಷನ್ಗೆ.
ಹ್ಮ್ ಹ್ಮ್.
ಆದರೂ
ಹ್ಮ್.
ನನ್ನ ಮನಸ್ಸನ್ನ ನೀನು ಬಿಟ್ಟು ಇನ್ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಬೇಬಿ ಇಷ್ಟು ನೀಟಾಗಿ.
ಬೇರೆಯವ್ರ ಅರ್ಥ ಮಾಡ್ಕೊಂಡಿದ್ರೆ ಹೋಗ್ತಿದ್ದ ಅವ್ರ ಜೊತೆ ಏನಾದ್ರು.
ಏ ನಾನು
ಹ್ಮ್.
ನಿನ್ನ ಬಿಟ್ಟು
ಹ್ಮ್.
ಇಲ್ಲಿವರೆಗೂ ಯಾವ ಹುಡುಗಿನ ಕಣ್ಣೆತ್ತು ನೋಡಿಲ್ಲ.